ಪ್ರಿಯಾಂಕ ಖರ್ಗೆ ಅವರು ಈ ರಾಜ್ಯದ, ಈ ರಾಷ್ಟ್ರದ ಹಿಂದುತ್ವಕ್ಕೆ ವಿರೋಧನೇ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ರಾಷ್ಟ್ರ ನಿರ್ಮಾಣ ಅಂದ್ರೇನು, ರಾಷ್ಟ್ರೀಯ ಬಗ್ಗೆ ಚಿಂತನೆ, ಇದ್ಯಾವುದೂ ಅವ್ರಿಗೆ ಗಮನದಲ್ಲಿಲ್ಲ. ಅವರಿಗೆ ಅಧಿಕಾರ ಒಂದು ಗಮನದಲ್ಲಿದೆ. ನನಗನ್ಸಿರೋ ಪ್ರಕಾರ ಸಂಘಕ್ಕೆ 100 ವರ್ಷ ತುಂಬಿದೆ. ಸಂಘ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ. ಸಂಘ ಒಂದು ನಿರ್ಮಾಣ ಆಗಿರೋದೇ ಒಂದು ಪಂಚೆ, ಒಂದು ಶರ್ಟಿಂದ. ಇವತ್ತಿಗೂ ಕೂಡ ಈ ರಾಷ್ಟ್ರದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸ್ಕೊಂಡು ಹೋಗಿ ಉಳ್ಕೊಂಡಿರುವಂಥ ಏಕೈಕ ಸಂಘಟನೆ ಅಂದರೆ ಅದು RSS ಮಾತ್ರ. ಇವತ್ತು ಬೂತ್ ಮಟ್ಟದಲ್ಲಿ ಯಾರಾದ್ರು ಆಸ್ತಿ ಮಾಡೋಕ್ಕಾಗಲಿ, ಯಾವುದೋ ಚಾಕು ಚೂರಿ ಇಟ್ಕೊಂಡು ಬಂದಿಲ್ಲ ರೀ. ಒಂದು ಜೋಳಿಗೆ ನೇತಾಕೊಂಡು ಮನೆ ಮನೆಗೆ ಹೋಗಿ ಸಂಘಟನೆ ಮಾಡ್ತಿದ್ದಾರೆ ಈ ರಾಷ್ಟ್ರ ನಿರ್ಮಾಣಕ್ಕಾಗಿ, ವ್ಯಕ್ತಿ ನಿರ್ಮಾಣಕ್ಕಾಗಿ. ಅಂತಹ RSSನ ಬ್ಯಾನ್ ಮಾಡಲಿಕ್ಕೆ ಈ ದೇಶದಲ್ಲಿ ಯಾರ ಕೈಲೂ ಆಗೋದಿಲ್ಲ. ನನ್ನ ಪ್ರಕಾರ ಯಾರ ಕೈಲೂ ಆಗೋದಿಲ್ಲ. ಯಾಕಂದರೆ ನೆಹರು ಅವರೇ ಅವ್ರ ಕ್ಯಾಬಿನೆಟ್ಟಿಗೆ ತಗೊಂಡಿದ್ದು ಯಾರನ್ನ? ಸಂಘದಲ್ಲಿ ಕೆಲಸ ಮಾಡೋರನ್ನೇ. ಅವರಿಗೆ ದೇಶದ ಚಿಂತನೆ ಇರುತ್ತೆ, ಚಿಂತಕರು ಇರ್ತಾರೆ. ಈ ಸಮೃದ್ಧಿಯಾದ ಪಕ್ಷವನ್ನು ಬ್ರಿಟಿಷರಿಂದ ನಾವು ವಶಪಡಿಸ್ಕೊಂಡ್ಮೇಲೆ ಕೆಲಸ ನಿರ್ವಹಿಸ್ತಾರೆ ಅಂತ ತಗೊಂಡು ಕೆಲಸ ಮಾಡಿರೋ ನಿದರ್ಶನಗಳು ನಮ್ಮ ಮುಂದೆ ಇದೆ. ಇವತ್ತು ಸಂಘ ಬೃಹದಾಕಾರವಾಗಿ ಬೆಳೆದಿದೆ. ಈ ದೇಶದ ಬೆನ್ನೆಲುಬೆ RSS. RSSನ ಬ್ಯಾನ್ ಮಾಡಲಿಕ್ಕೆ ಪ್ರಿಯಾಂಕ ಖರ್ಗೆಗಾಗಲಿ ಮುಖ್ಯಮಂತ್ರಿಗಾಗಲಿ ಆಗಲ್ಲ, ಅದು ಬೇರೆ ಥರನೇ ತಿರ್ಕೊಳ್ಳುತ್ತೆ. ಅಂತಹ ಅವರು ಒಂದು ಸಂಘಟನೆಗೆ SDPI ಐತೆ. SDPI ಏನು ದೇಶ ಸಂಘಟನೆ, ದೇಶಕ್ಕಾಗಿ ಏನು ಕೆಲಸ ಮಾಡಿದ್ರು? ನಮ್ಮಲ್ಲಿ ಏನಾರು ಇದ್ದರೆ ನಿಮಗೆ ಗೊತ್ತಿರೋ ಮಟ್ಟಕ್ಕೆ ನನಗೆ ತಿಳಿಸಿ, ನನಗೆ ಗೊತ್ತಿಲ್ಲ ಅಷ್ಟೊಂದು. ಆದರೆ ಅಂತಹ ಸಂಘಟನೆಗಳು ಇವ್ರಿಗೆ ಬೇಕು. ಆ ಥರ ಸಂಘಟನೆಗಳು ದೇಶಕ್ಕೆ ಕೋಮುವಾದಿಯನ್ನು ಸೃಷ್ಟಿ ಮಾಡುವಂತಹ ಸಂಘಟನೆ.